ರಾಜ್ಯದಲ್ಲೇ ಸುಪ್ರಸಿದ್ಧ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಅರಸೀಕೆರೆ ಗಣಪತಿಯ ಮಹೋತ್ಸವದ ಈ ಶುಭ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಜನತೆಗೆ, ಅರಸೀಕೆರೆ ತಾಲೂಕಿನ ಹಾಸನ ಜಿಲ್ಲೆಯ ಜನತೆಯಲ್ಲಿ ವಿಜ್ಞಾಪಿಸಿಕೊಳ್ತಕ್ಕಂಥದ್ದೇನೆಂದರೆ, ವಿಘ್ನೇಶ್ವರ ಸ್ವಾಮಿಯವರನ್ನ ಮೂವತ್ತೊಂದನೇ ತಾರೀಕು ಮಹಾಮಂಗಳಾರತಿ ಆದ ನಂತರ ಮಂಟಪದಲ್ಲಿ ಕೂರಿಸಿ ಭವ್ಯ ಮೆರವಣಿಗೆಯೊಂದಿಗೆ ಅರಸೀಕೆರೆ ನಗರದಲ್ಲಿ ಮೆರವಣಿಗೆಯನ್ನು ನಡೆಸಲಾಗುವುದು. ಆ ದಿವಸವೂ ಕೂಡ ಹುಬ್ಳಿಯಿಂದ ಸುಪ್ರಸಿದ್ಧ ಡಿ ಜೆ ಅವರನ್ನು ಕರೆಸಿ ಅನೇಕ ವಾದ್ಯಗಳು, ಕಲಾತಂಡಗಳು ಎಲ್ಲ ಮೆರಗಿನೊಂದಿಗೆ ಭವ್ಯವಾದಂಥ ಮೆರವಣಿಗೆಯನ್ನು ನಡೆಸಲಾಗುವುದು. ಮತ್ತು ಶುಕ್ರವಾರ ಒಂದನೇ ತಾರೀಕು ಕೂಡ, ಶನಿವಾರ ಒಂದನೇ ತಾರೀಕು ಕೂಡ ಅದೇ ರೀತಿ ಡಿ ಜೆಯ ಮುಖಾಂತರ ಬಿ ಎಚ್ ರೋಡೆಯಲ್ಲಿ ರೋಡ್ನಲ್ಲಿ ಎ ಪಿ ಎಂ ಸಿ ಯಾರ್ಡ್ನಿಂದ ಬಿ ಎಚ್ ರೋಡ್ನಿಂದ ಕೆರೆಯವರೆಗೆ ಡಿ ಜೆಯ ಮುಖಾಂತರ ಭವ್ಯ ವಾದ್ಯಗೋಷ್ಠಿಗಳ ಮುಖಾಂತರ ನಾವು ಗಣಪತಿಯ ಮಹೋತ್ಸವದ ಮೆರವಣಿಗೆಯನ್ನು ಬಹಳ ಅದ್ಧೂರಿಯಾಗಿ ನಡೆಸಲಾಗುವುದು. ಮತ್ತು ಎರಡನೇ ತಾರೀಕು ರಾತ್ರಿ ಸಂಜೆ ಏಳು ಗಂಟೆಗೆ ದೊಡ್ಡ ಪ್ರಮಾಣದ ಪಟಾಕಿಯನ್ನು ಸಿಡಿಸುವುದರ ಮುಖಾಂತರ ಗಣಪತಿಯವರನ್ನು ವಿಸರ್ಜನೆ ಮಾಡಲಾಗುವುದು. ಆದ್ದರಿಂದ ರಾಜ್ಯಾದ್ಯಂತ ಮತ್ತು ಹಿಂದೆ ಯಾವ ರೀತಿ ಭಕ್ತ ಮಹಾಶಯರು ಅರಸೀಕೆರೆಗೆ ಹರಿದು ಬರ್ತಾ ಇದ್ರಿ, ಅದೇ ರೀತಿ ಈ ಸಾರಿಯೂ ಕೂಡ ಮೂವತ್ತೊಂದು ಮತ್ತು ಒಂದು ಮತ್ತು ಎರಡು ಈ ಮೂರು ತಾಲೂಕಿನ ದಿ ತಾರೀಕಿನ ದಿವಸ ಅರಸೀಕೆರೆಗೆ ತಾವು ಬಂದು ಗಣಪತಿ ವಿಘ್ನೇಶ್ವರ ಸ್ವಾಮಿಯವರ ವಿಸರ್ಜನಾ ಮಹೋತ್ಸವಕ್ಕೆ ಭಾಗಿಗಳಾಗಬೇಕು ಅಂತ ಹೇಳಿ ನಾನು ಭಕ್ತಿಪೂರ್ವಕವಾಗಿ ಮಹಾಜನತೆಯನ್ನು ಕೈಬೇಡಿ ನಾನು ನಮಸ್ಕಾರ ಮಾಡಿ ಕೇಳ್ಕೊತಾ ಇದ್ದೇನೆ.